ಫಸ್ಟಿಗೆ ಆರು ಎಮ್ಮೆಗಳು ಖರೀದಿ ಮಾಡಿದ್ವಿ. ಅದರ ನಂತರ ಸರಿಯಾಗಿ ಇದಾಗ್ತಾ ಇದ್ದಾಗ ಅದರ ನಂತರ ಮೂರು ತರಿಸಿದೆವು. ಇವಾಗ ಹದಿನೈದು ಎಮ್ಮೆಗಳು ತರಿಸಿ, ಎರಡು ಆಕಳು ಹದಿನೈದು ಎಮ್ಮೆ ತರಿಸಿ ಇವಾಗ ಹೈನುಗಾರಿಕೆ ಮಾಡ್ತಾ ಇದ್ದೀವಿ. ಕೆ ಎಮ್ ಎಫ್ ಸೊಸೈಟಿ ಇದೆ ಊರಲ್ಲಿ, ಅದಕ್ಕೆ ಅರವತ್ತರಿಂದ ಎಪ್ಪತ್ತು ಲೀಟ್ರ್ ಹಾಲು ದಿವಸ ಹಾಕ್ತೀವಿ. ಹಾಲು ಹಾಕಿದ ಮೇಲೆ ತಿಂಗ್ಳಿಗೆ ಬರೋಂಥದ್ದು ಒಂದು ಲಕ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಆಸುಪಾಸು ಬರ್ತದೆ. ಯಾವುದೇ ಗೌರ್ಮೆಂಟ್ದು ಸ್ಕೀಮು ಅಥವಾ ಸವಲತ್ತು ಇನ್ನೂ ನಮಗೇನು ಸಿಕ್ಕಿಲ್ಲ. ಅದೇ ರೀತಿ ಯಾರೂ ನಮ್ಗೆ ಅದ್ರದ್ದು ಮಾಹಿತಿನೂ ಸರಿಯಾಗಿ ಕೊಟ್ಟಿಲ್ಲ. ಆ ರೀತಿ ಏನಾದರೂ ಸಬ್ಸಿಡಿದು ಏನಾದರೂ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೆಳೆಸಬಹುದು ಅಂಥೇಳಿ ನನಗನ್ನಿಸ್ತಾ ಇದೆ.
ನಾವಿವತ್ತು ಬೀದರ್ ಜಿಲ್ಲೆ ಕಮಲನಗರ್ ತಾಲೂಕಿನ ಚಾಂಡೇಶ್ವರ್ ಅಂತ ಒಂದು ಆ, ಪುಟ್ಟ ಗ್ರಾಮದಲ್ಲಿದ್ದೆವು. ಆ, ಇಲ್ಲೊಬ್ಬರು ವಿಶೇಷವಾಗಿರ್ತಕ್ಕಂಥ ಒಬ್ಬರು ರೈತರಿದ್ದಾರೆ, ಆ, ರೈತ ಮಹಿಳೆ ಇದ್ದಾರೆ. ಅವರು ಎಮ್ಮೆ ಸಾಕಾಣಿಕೆಯಿಂದ ಅಂದರೆ ಹೈನುಗಾರಿಕೆಯಿಂದ ಆ, ಸಾಕಷ್ಟು ಯಶಸ್ವಿಯನ್ನು ಕಂಡಿದ್ದಾರೆ. ಅವರು ಸುಮಾರು ಹದಿನೈದಕ್ಕಿಂತ ಹೆಚ್ಚು ಆ, ಎಮ್ಮೆ ಖರೀದಿ ಮಾಡಿ ಆ, ಅದರಿಂದ ಹೈನುಗಾರಿಕೆ ಮೂಲಕ ಆ, ಒಂದು ಒಂದೂವರೆ ವರ್ಷದಿಂದ ಈಗ ತುಂಬ ಆದಾಯದಿಲ್ಲ ಆ, ಗಳಿಸಿದ್ದಾರೆ. ಮತ್ತು ಆ, ಅವರು ವಿಶೇಷವಾಗಿ ಏನಂದರೆ ಅವರು ಎಮ್ ಎ ಸೋಷಿಯಾಲಜಿ ಓದಿ ಅಂದರೆ ಎಮ್ ಎ ಪದವೀಧರೆ ಇದ್ದಾರೆ. ಆದರೂ ಕೂಡ ಹೈನುಗಾರಿಕೆ ಆ, ಈ ಒಂದು ಆ, ರೈತರಾಗಿ ಯಾವ ರೀತಿಯಾಗಿ ಸಾಧನೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರೊಂದು ಮಾದರಿಯಾಗಿ ಈಗ ತೋರಿಸಿಕೊಟ್ಟಿದ್ದಾರೆ. ಆ, ಸಂಗೀತ ಆ, ದಬಾಲೆ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರೊಂದಿಗೆ ಈಗ ಸವಿಸ್ತರವಾಗಿ ಹೈನುಗಾರಿಕೆ ಯಾವ ರೀತಿಯಾಗಿ ಆ, ಮಾಡ್ತಿದ್ದಾರೆ ಮತ್ತು ಎಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ, ಎಲ್ಲಿಂದ ಎಮ್ಮೆ ತಂದಿದ್ದಾರೆ ಮತ್ತು ತಿಂಗಳಿಗೆ ಎಷ್ಟು ಆದಾಯ ಇದೆ ಮತ್ತು ಈ ಬಗ್ಗೆ ಅವರಿಗೆ ಆಸಕ್ತಿ ಯಾಕೆ ಬಂತು ಅನ್ನೋ ನಿಟ್ಟಿನಲ್ಲಿ ಅವರು ಸವಿಸ್ತರಾಗಿ ಮಾತಾಡ್ತಾರೆ, ಕೇಳೋಣ.
ನನ್ನ ಹೆಸರು ಸಂಗೀತಾ ದಬಾಲೆ ಅಂತ. ನಾನು ಬೀದರ್ ಜಿಲ್ಲೆ ಕಮಲನಗರ್ ತಾಲೂಕಿನ ಚಾಂಡೇಶ್ವರ ಗ್ರಾಮದಲ್ಲಿ ವಾಸ ಮಾಡ್ತಿದ್ದೀನಿ. ನಾ ಓದಿದ್ದು ಎಮ್ ಎ ಸೋಷಿಯಾಲಜಿ. ಅದರ ಮೊದಲು ನಾನು ರಿಸೋರ್ಸ್ ಪರ್ಸನ್ ಅಂತ ಹೇಳಿ ಕೆಲಸ ಮಾಡ್ತಿದ್ದೆ ಎಸ್ I ಆರ್ನಲ್ಲಿ. ಆಮ್ಯಾಗ ಎನ್ ಆರ್ ಎಲ್ ಎಮ್ ಕೂಡ ನಾನು ಕೆಲಸ ಮಾಡ್ತಿದ್ದೆ. ಎನ್ ಆರ್ ಎಲ್ ಎಮ್ ಕೆಲಸ ಮಾಡ್ತಾ ಇದ್ದಾಗ ಎಲ್ಲ ಮಹಿಳೆಯರಿಗೆ ಸ್ವೋದ್ಯೋಗ ಮಾಡ್ಕೊಳ್ರಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ರಿ ಅಂಥೇಳಿ ಹೇಳಂಥದ್ದು ಇದು ಮಾಡ್ತಾಯಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅವಾಗ ನನಗೂ ಏನು ಅನ್ನಿಸ್ತು ಅಂದ್ರೆ, ಈಗ ಹೊಲ ಇದೆ, ಹೋಗಿ ಎಲ್ಲೋ ಹೊರಗೆ ಬಿಸ್ನೆಸ್ ಹಾಕ್ಕೊಂಡು ಇದು ಮಾಡ್ಕೊಂಡು ಉಳಿಯಪ್ಪ ಅಲ್ಲ, ನಾವು ಹೊಲದಲ್ಲಿ ಹೈನುಗಾರಿಕೆ ಮಾಡಬೇಕು. ಆ ಎಮ್ಮೆಗಳ ಸಾಕಾಣಿಕೆ ಮಾಡೋದ್ರಿಂದ ಸಾವಯವ ಗೊಬ್ಬರಗಳು ತಯಾರಿಸಿ ಹೊಲದಲ್ಲಿ ಉತ್ಪಾದನೆಯೂ ಮಾಡೋಕ್ಕಾಗ್ತದೆ. ಅದ್ರ ಜೊತೆ ಜೊತೆ ಹಾಲಿನ ಉತ್ಪಾದನೆಯಿಂದ ನಮ್ಮದು ಏನು ಖರ್ಚಿರ್ತದೆ ಅದು ತೆಗಿಯೋಕ್ಕಾಗ್ತದ ಅಂಥೇಳಿ ನಾವು ವಿಚಾರ ಮಾಡಿ ಈ ಎಮ್ಮೆ ಸಾಕಾಣಿಕೆಯನ್ನು ಪ್ರಾರಂಭ ಮಾಡ್ಲಾಕ ಫಸ್ಟಿಗೆ ನಾನು ಹೋಗಿ ಒಂದು ಏಳು ಎಂಟು ತಲ್ಲಿ ವಿಸಿಟ್ ಮಾಡಿ ನೋಡೀನಿ. ಎಮ್ಮೆ ಯಾವ ರೀತಿ ಇದು ಮಾಡ್ಯಾರ, ಎಂಥ ಎಮ್ಮೆ ಅವ, ಅದ್ರ ರೇಟ್ ಎಷ್ಟು, ಏನು ಹಾಕ್ಬೇಕು ಅದಕ್ಕೆಲ್ಲ ತಿಂಡಿ ಅಂತೇಳಿ ಎಲ್ಲ ನೋಡಿ ಬಂದು ನಂತರ ನಾವು ಫಸ್ಟಿಗೆ ಆರು ಎಮ್ಮೆಗಳು ಖರೀದಿ ಮಾಡಿದ್ವಿ. ಅದರ ನಂತರ ಸರಿಯಾಗಿ ಇದಾಗ್ತಾ ಇದ್ದಾಗ ಅದರ ನಂತರ ಮೂರು ತರಿಸಿದೆವು. ಇವಾಗ ಹದಿನೈದು ಎಮ್ಮೆಗಳು ತರಿಸಿ, ಎರಡು ಆಕಳು ಹದಿನೈದು ಎಮ್ಮೆ ತರಿಸಿ ಇವಾಗ ಹೈನುಗಾರಿಕೆ ಮಾಡ್ತಾಯಿದ್ದೀವಿ. ದಿವಸ ನಾವು ಕೆ ಎಮ್ ಎಫ್ ಸೊಸೈಟಿ ಇದೆ ಊರಲ್ಲಿ, ಅದಕ್ಕೆ ಅರವತ್ತರಿಂದ ಎಪ್ಪತ್ತು ಲೀಟ್ರ್ ಹಾಲು ದಿವಸ ಹಾಕ್ತೀವಿ. ಆ ಹಾಲು ಹಾಕಿದ ಮೇಲೆ ತಿಂಗ್ಳಿಗೆ ಬರೋಂಥದ್ದು ಒಂದು ಲಕ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಆಸುಪಾಸು ಬರ್ತದೆ. ಅದೆಲ್ಲ ಕೊಟ್ಟು ನಾವು ಮನುಷ್ಯಂದು ಖರ್ಚು, ಆಮೇಲೆ ಎಮ್ಮೆಗಳಿಗೆ ಏನೇನು ಬೇಕು ಅದೆಲ್ಲ ಸರ್ಕಿ ಹಿಂಡಿ ಇಂಥದ್ದೆಲ್ಲ ಹಾಕಿ ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ನಮ್ಗೆ ಇನ್ಕಮ್ ಆಗ್ತಾಯಿದೆ ತಿಂಗಳಿಗೆ. ಏನು ಹೇಳೋದು ಅಂದ್ರೆ ಇವತ್ತು ನಾನು ಮಹಿಳೆಯರಿಗೆ ಹೇಳೋದೇನು ಅಂದ್ರೆ, ಯಾರೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿಲ್ಲ, ನಾವು ಏನು ಬೇಕಾದರೂ ಮಾಡ್ಬೋದು. ಮನಸ್ಸಿಟ್ಟು ಅದು ಒಂದು ನೋಡಿಕೊಂಡು ಅದೆಲ್ಲ ಅಧ್ಯಯನ ಮಾಡಿಕೊಂಡು ಅದ್ರ ಬಗ್ಗೆ ನಾವು ಪ್ರಾರಂಭ ಮಾಡಬೇಕು.
ಹಾಂ
ನನ್ನ ಮದುವೆಯಾಗಿದ್ದು ಟೆಂತ್ಕಿದ್ದಾಗ, ಆವಾಗ ಮದುವೆ ಮಾಡಿಕೊಟ್ರು.
ಹಾಂ
ಸ್ವಲ್ಪ ನಮ್ಮಲ್ಲೆಲ್ಲ ಮನೆ ಪರಿಸ್ಥಿತಿ, ನಾವು ಆರು ಮಂದಿ ಅಕ್ಕ ತಂಗಿಯರಿದ್ದೆವು, ಅದಕ್ಕೆ ಸ್ವಲ್ಪ ನಂಗೆ ಜಲ್ದಿ ಮದುವೆ ಮಾಡಿಕೊಟ್ರು. ಟೆಂತ್ ಮುಗ್ದಿತ್ತು. ಇಲ್ಲಿ ಬಂದು ಅದೇ ರೀತಿ ನಾ ಕಲ್ಕೋತಾ ಹೋದೀನಿ ಫಸ್ಟ್.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದು ಎಮ್ ಎ ಮಾಡಿದ ಮೇಲೆ ಒಂದು ಸಲ ನಾನು ಡಿ ಸಿ ಸಿ ಬ್ಯಾಂಕಿನಲ್ಲಿ ಅವರು ಕವಿತಾ ಮಿಶ್ರಾ ಅಂತೇಳಿ ಕರೆಸಿದ್ರು. ಆ ಕವಿತಾ ಮಿಶ್ರಾ ಅವ್ರದ್ದು ನೋಡಿ ಅವ್ರದ್ದೆಲ್ಲ ಕೇಳ್ಕೊಂಡ ಮ್ಯಾಗ ನನಗೂ ಅನಿಸ್ತು, ನಂಬಲ್ಲೂ ಹೊಲ ಅದ, ಸುಮ್ಮನೆ ಯಾಕೆ ಮತ್ತು ಅಲ್ಲಿ ಇಲ್ಲಿ ನಮ್ಮಲ್ಲಿ ಮನೆಯಲ್ಲಿ ಹೊರಗೆ ಕಳಿಸಲ್ರು ಬೇರೆ ಕಡೆ ಎಲ್ಲೂ ಜಾಬ್ ಮಾಡೋಕ್ಕೆ, ಅದಕ್ಕೆ ಏನು ಮಾಡಬೇಕಪ್ಪ ಅಂಥೇಳಿ ಇಲ್ಲೇ ಮನೇಲಿ ಕುಂತು ಅಲ್ಲೆಲ್ಲ ಆ ಎನ್ ಆರ್ ಎಲ್ ಎಮ್ದವ್ರ ಜೊತೆ ಸ್ವಲ್ಪ ಓಡಾಡಿ ಅದನ್ನು ನೋಡಿದ, ಅದೆಷ್ಟು ಎಕ್ಸ್ಪೀರಿಯೆನ್ಸ್ ಆಯಿತು. ಅದ್ರ ಜೊತೆ ಜೊತೆ ಅವ್ರದ್ದು ಕೂಡ ಕೇಳಿಕೊಂಡು ಈ ಹೈನುಗಾರಿಕೆ ಮಾಡಬೇಕು ಅಂಥೇಳಿ ನಂಗೆ ಆಸಕ್ತಿ ಮೂಡ್ತು. ನಮ್ಗೆ ಇಪ್ಪತ್ತು ಎಕರೆ ಹೊಲ ಇದೆ. ಆ ಇಪ್ಪತ್ತು ಎಕರೆ ಹೊಲಕ್ಕೆಲ್ಲ ಇದು ಗೊಬ್ಬರ ಆಗ್ತದಂಥೇಳಿ ನಾ ಹೈನುಗಾರಿಕೆ ಪ್ರಾರಂಭ ಮಾಡಿದೀನಿ. ಅದ್ರ ಜೊತೆ ಜೊತೆ ಇವಾಗ ನಾನು ಸಾವಯವ ಗೊಬ್ಬರ ಹಾಕಿ ತರಕಾರಿ ಬೆಳಿಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡೀನಿ ಮುಂದೆ.
ಹ್ಞೂ ಇದಕ್ಕೆಲ್ಲ ಸಹಕಾರ
ಸಹಕಾರ ಇಲ್ಲಿ ನಮ್ಮಲ್ಲಿ ನಮ್ಮ ಮನೆಯವರು, ನನ್ನ ಮಗ ನನ್ನ ಮಗನೂ ಡಿಪ್ಲೊಮಾ ಕಲ್ತು ಇವಾಗ ಮನೆಯಲ್ಲೇ ಇದ್ದಾನ. ಒಬ್ಬನಿದ್ದ ಕಡೆಯಿಂದ ಅವ್ನಿಗೆ ಎಲ್ಲಿಗೂ ಕಳಿಸಿಲ್ಲ. ಈ ಹೊಲದು ಇದೆಲ್ಲ ನೋಡ್ಕೊಳಕ ನಮ್ಮ ಮನೆಯವರು, ಆಮೇಲೆ ಒಬ್ಬ ಯು ಪಿದಿಂದ ಬಂದಂಥ ಒಬ್ಬರು ಇದ್ದಾರೆ, ಅವರು, ನಮ್ಮ ಮನೆಯವರು, ನನ್ನ ಮಗ ಎಲ್ಲರಾಗಿ ನಾವಿಲ್ಲಿ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ.
ಈ ಹೈನುಗಾರಿಕೆ ಪ್ರಾರಂಭ ಮಾಡಬೇಕಾದ್ರೆ ಫಸ್ಟಿಗೆ ಹದಿನೈದು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀವಿ. ಅದು ಹಾಕಿ ನಡೆಸ್ಕೊತ ತಂದಿದ್ದೀವಿ ಇಲ್ಲಿಂತನ. ಆದ್ರೆ ಅದರದಿಂದ ಇನ್ನೂ ಮುಟ್ಟಿಲ್ಲ ಅದು ಅಷ್ಟೆಲ್ಲ. ಯಾವುದೇ ಗೌರ್ಮೆಂಟ್ದು ಸ್ಕೀಮು ಅಥವಾ ಸವಲತ್ತು ಇನ್ನೂ ನಮಗೇನು ಸಿಕ್ಕಿಲ್ಲ. ಅದೇ ರೀತಿ ಯಾರೂ ನಮ್ಗೆ ಅದ್ರದ್ದು ಮಾಹಿತಿನೂ ಸರಿಯಾಗಿ ಕೊಟ್ಟಿಲ್ಲ. ಆ ರೀತಿ ಏನಾದರೂ ಸಬ್ಸಿಡಿದು ಏನಾದರೂ ಸಿಕ್ಕಿದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೆಳೆಸಬಹುದು ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ಆ ನಾವೀಗ ಕಲ್ತೀನಿ, ನಾನು ಪದವೀಧರೆ ಇದ್ದೀನಿ, ನನ್ನ ಮಗನೂ ಕೂಡ ಡಿಪ್ಲೊಮಾ ಮಾಡ್ಯಾನ. ಆದ್ರೆ ಅದು ಹೋಗಿ ಎಲ್ಲರ ಸಿಟಿದಾಗ ವಲಸೆ ಹೋಗಿ ಅವ್ರಿಗೊಂದು ಹದಿನೈದು ಇಪ್ಪತ್ತು ಸಾವಿರ, ನನಗೊಂದು ಹತ್ತು ಹದಿನೈದು ಸಾವಿರ ಈ ರೀತಿ ಕೊಟ್ಟು ಉಳಿ ಮಾಡಪಾಲ ಕೆಲಸ. ನಾವು ಊರಲ್ಲೇ ಉಳಿದು ಹೈನುಗಾರಿಕೆ ಮಾಡಿ ಅದ್ರ ಜೊತೆ ಒಂದು ಸ್ವಲ್ಪ ಕೋಳಿ ಸಾಕಾಣಿಕೆ ಕೂಡ ಮಾಡಿದ್ದೀವಿ ನಾವು.